ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಏಳನೇ ವಾರದಲ್ಲಿ ನಿಮ್ಮ ಮಗು ಅಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮ ಮಗು ಏಳನೇ ವಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತೆ ಏಳನೇ ವಾರದಲ್ಲಿ ನಿಮ್ಮ ಮಗುವಿನ ತೂಕ ಎಷ್ಟನೇ ಎಷ್ಟಿರ್ಬೇಕು ಮತ್ತೆ ಉದ್ದ ಎಷ್ಟಿರ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವೇನಾದ್ರೂ ನನ್ನ ವಿಡಿಯೋ ಅಥವಾ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋ ನೋಡಿ. ಈ ಏಳನೇ ವಾರದಲ್ಲಿ ನಿಮ್ಮ ಮಗು ಹುಳ್ಳಿಕಾಳು ಅಥವಾ ರಾಜ್ಮಾ ಅಂತ ಹೇಳ್ತೀವಲ್ಲ, ಅಷ್ಟು ಸೈಜ್ ಇರುತ್ತೆ. ಮತ್ತೆ ನಿಮ್ಮ ಮಗುವಿನ ತೂಕ ಅಥವಾ ವೆಯ್ಟ್ ಒನ್ ಪಾಯಿಂಟ್ ಫೋರ್ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಗ್ರಾಮ್ ಇರುತ್ತೆ. ಅಪ್ರಾಕ್ಸಿಮೇಟ್ ಆಗಿ ನಾನು ಹೇಳ್ತಾ ಇದ್ದೀನಿ, ಮಗುವಿನ ತೂಕ ಒನ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಇರುತ್ತೆ. ಆ, ಮತ್ತೆ ಹೈಟ್ ಬಂದ್ಬಿಟ್ಟು ಒಂದು ಪಾಯಿಂಟ್ ಆರು ಸೆಂಟಿಮೀಟರ್ ಅಷ್ಟು ಉದ್ದ ಇರುತ್ತೆ. ಮತ್ತೆ ಈ ಏಳನೇ ವಾರದಲ್ಲಿ ಮಗುವಿನ ನಾಲ್ಗೆ, ರೆಟಿನಾ ಅಂದ್ರೆ ಕಣ್ಣಿನ ಭಾಗ, ನಾಲ್ಗೆ ಭಾಗ ಎಲ್ಲ ಬೆಳೀತಾ ಇರುತ್ತೆ. ಮತ್ತೆ ಬೆರಳಿನ ಉಗುರಿನ ಹಾಸಿಗೆ ಅಂದ್ರೆ ಈ ಉಗುರಿನ ಕೆಳಗಡೆ ಇರುತ್ತಲ್ಲ, ಸೊ ಇದೆಲ್ಲ ಪ್ರದೇಶ ಎಲ್ಲ ಏಳನೇ ವಾರದಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗೋಗಿರುತ್ತೆ. ಏಳನೇ ವಾರದಲ್ಲಿ ನಿಮ್ಮ ಮಗುವಿನ ಮೆದುಳು ಕೂಡ ಎಷ್ಟು ಸಾಧ್ಯನೋ ಅಷ್ಟು ಅಭಿವೃದ್ಧಿ ಆಗ್ತಾ ಇರುತ್ತೆ. ಮತ್ತೆ ಮಗುವಿನ ಕುತ್ತಿಗೆ ಕೂಡ ಬಲವಾಗ್ತಾ ಹೋಗ್ತಾ ಇರುತ್ತೆ. ದೇಹ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಉದ್ದವಾಗಿ ಬೆಳೆಯೋದಕ್ಕೆ ಶುರುವಾಗ್ತಾ ಇರುತ್ತೆ. ಮತ್ತೆ ಸಣ್ಣ ಸಣ್ಣ ಬಾಲ ತರನು ನಿಮ್ಮ ಮಗುಗೆ ಇರುತ್ತೆ ಈ ಏಳನೇ ವಾರದಲ್ಲಿ. ಸೊ ಅದು ಕಾಲಕ್ರಮೇಣ ಅದು ಹೋಗುತ್ತೆ, ಅದು ತಾತ್ಕಾಲಿಕವಾಗಿ ರಚನೆ ಆಗಿರುತ್ತೆ. ಸೊ ಅದು ಅದು ನೆಕ್ಸ್ಟ್ ವೀಕ್ಸ್ ಅಲ್ಲಿ ಅಥವಾ ಮಂತ್ಸ್ ಅಲ್ಲೆಲ್ಲ ಅದು ಕಾಣೋದಿಲ್ಲ, ಕಣ್ಮರೆಯಾಗಿ ಹೋಗುತ್ತೆ ಅಂತ ಹೇಳ್ಬೋದು ನಾವು. ಮತ್ತೆ ಈ ಏಳನೇ ವಾರ ಅನ್ನೋದು ತುಂಬಾ ಅದ್ಭುತ ಮೈಲಿಗಲ್ಲು ಅಂತ ಹೇಳ್ಬೋದು ನಿಮ್ಮ ಪ್ರೆಗ್ನೆನ್ಸಿಯಲ್ಲೂ ಪ್ರೆಗ್ನೆನ್ಸಿ ಆದ್ರೂ ಆಗ್ಲಿ, ನಿಮ್ಮ ಮಗುಗಾದ್ರೂ ಆಗ್ಲಿ. ಯಾಕೆಂದ್ರೆ ಈ ಏಳನೇ ವಾರದಲ್ಲಿ ನಿಮ್ಮ ಮಗು ಇರುತ್ತಲ್ಲ, ಅದು ಸಿ ಶೇಪ್ ಅಲ್ಲಿ ಇರುತ್ತೆ. ಆ, ಅಂದ್ರೆ ಈ ಎಂಬ್ರಿಯೋ ಸಿ ಶೇಪ್ಗೆ ಬಂದಿರುತ್ತೆ. ಸೊ ಹೆರಿಗೆ ನಂತರ ಕೂಡ ನಿಮ್ಮ ಸ್ವಲ್ಪ ಸಮಯದಷ್ಟು ನಿಮ್ಮ ಮಗು ಈ ಸಿ ಶೇಪಲ್ಲೇ ಇರುತ್ತಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಹೊಟ್ಟೆ ಕಡೆಗೆ ಮಡ್ಚ್ಕೊಂಡಿರುತ್ತೆ. ಮತ್ತೆ ಮೊಣಕಾಲು, ಎದೆ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಮಡ್ಚ್ಕೊಂಡಿರುತ್ತೆ. ಸೊ ಅದನ್ನ ನೋಡೋದಕ್ಕೆ ಸಿ ಶೇಪ್ ತರಾನೇ ಕಾಣಿಸ್ತಾ ಇರುತ್ತೆ. ಮತ್ತೆ ಈ ಒಕ್ಕಳ ಬಳ್ಳಿ ಇರ್ತೀಯಲ್ಲ, ಅದು ಕೂಡ ಈ ಏಳನೇ ವಾರದಲ್ಲೇ ಶುರು ಆಗುತ್ತೆ. ಈ ಒಕ್ಕಳ ಬಳ್ಳಿ ಕೂಡ ಒಳ್ಳೆ ಜಾಗದಲ್ಲಿ ಇರೋದಕ್ಕೆ, ಸರಿಯಾದ ಜಾಗದಲ್ಲಿ ಇರೋದಕ್ಕೆ ಈ ಮಗು ಸಿ ಶೇಪ್ ಅಲ್ಲಿ ಇರುತ್ತೆ ಅಂತಾನು ನಾವು ಹೇಳ್ಬೋದು. ಒಕ್ಕಳ ಬಳ್ಳಿ ನಿಮ್ಮ ಮಗುಗೆ ಏನೇನ್ ಬೇಕಿಲ್ಲ ಅದೆಲ್ಲಾ ಪೌಷ್ಟಿಕಾಂಶಗಳು ಮತ್ತೆ ಆಕ್ಸಿಜನ್ ಕೂಡ ಸಪ್ಲೈ ಮಾಡ್ತಾ ಇರುತ್ತೆ. ಈ ಈ ಒಕ್ಕಳ ಬಳ್ಳಿ ಅನ್ನೋದು ಏಳನೇ ವಾರದಲ್ಲಿ ರೂಪುಗೊಳ್ಳಕ್ಕೆ ಆರಂಭ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಪ್ರೆಗ್ನೆನ್ಸಿ ಟೈಮ್ ಅಲ್ಲೆಲ್ಲ ನೀವು ಅಂದ್ರೆ ಮುಂದೆ ಹೋಗ್ತಿದ್ದಂಗೆ ದಿನಗಳಲ್ಲೆಲ್ಲ ನೀವು ಮಗು ಎಷ್ಟು ಬೆಳೀತಾ ಇರುತ್ತಲ್ಲ ಅಷ್ಟು ಉದ್ದ ಆಗಿ ಮತ್ತೆ ಅಗಲ ಆಗಿ ಒಕ್ಕಳ ಬಳ್ಳಿ ಬೆಳೀತಾ ಇರುತ್ತೆ. ಸೊ ಇದಿಷ್ಟು ಬಂದ್ಬಿಟ್ಟು ಏಳನೇ ವಾರದಲ್ಲಿ ನಿಮ್ಮ ಮಗುವಲ್ಲಿ ಏನೇನೆಲ್ಲ ಡೆವಲಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ಈಗ ನಾನು ಕೊಟ್ಟ ಮಾಹಿತಿ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.